ನಮಸ್ತೆ ವೀಕ್ಷಕರೇ, Savyasacchikitchenಗೆ ಸ್ವಾಗತ. ಇಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನಕ್ಕೆ ತೊಗೊಂಡಿದ್ದೀನಿ. ನಾನು ನೋಡಿ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಇದು ಒಂದು ಅದರಲ್ಲಿ ಒಂದು ಅರ್ಧ ಹಾಕ್ತೀನಿ ಅಷ್ಟೇ, ತುರಿದ್ಬಿಟ್ಟು ನಾನು ಹಾಕ್ತೀನಿ. ನಾನು ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕಡಲೆ ಬೀಜ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಹೆಚ್ಚಿಟ್ಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪು. ಮತ್ತು ಇಲ್ಲಿ ನಾನು ರುಬ್ಬಲಿಕ್ಕೆ ತರಿ ತರಿ ಮಾಡ್ತೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಒಂದು ಅರ್ಧ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ ನಾನು. ಇದನ್ನು ಮಿಕ್ಸಿಗೆ ಹಾಕಿ ನಾನು ಪುಡಿ ಮಾಡ್ಕೊತೀನಿ. ಇನ್ನು ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ನಿಮ್ಗೆ ಗೊತ್ತಿದೆಯಲ್ಲ, ಅದನ್ನು ನೋಡಿ ಇದನ್ನು ಸ್ಟವ್ ಹಚ್ತೀನಿ. ನೋಡಿ ವೀಕ್ಷಕರೇ, ಇದಾಗಿ ನೋಡಿ ವೀಕ್ಷಕರೇ, ಎಣ್ಣೆಯಲ್ಲಿ ಕಾದಿದೆ. ಈಗ ನಾನು ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಮತ್ತು ಇಲ್ಲಿ ನಾನು ಕಡಲೆ ಬೀಜ ಸೇರಿಸ್ತಾ ಇದ್ದೀನಿ. ನೋಡಿ, ನಮಗೆ ಎಷ್ಟು ಬೇಕು ರುಚಿಗೆ ನಾವು ಹಾಕ್ಕೊಬೋದು. ನಾನು ಕರ್ಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ ಕಡಲೆ ಬೀಜ. ನೋಡಿ, ಈಗಾಗಿದೆ ಇದು. ಈಗ ನಾನು ಈರುಳ್ಳಿ ಸೇರಿಸ್ಕೊತೀನಿ. ನೋಡಿ, ಬೇಗ ಬೇಗ ಆಯಿತು. ನೋಡಿ, ಇದಕ್ಕೊಂದು ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿ ಸೇರಿಸ್ಕೊಳೋಣ. ನೋಡಿ, ಅರ್ಶಿನದ ಪುಡಿ ಸೇರಿಸ್ತೀನಿ ನಾನು. ನೋಡಿ, ಉಪ್ಪು ಸೇರಿಸ್ತಿದ್ದೀನಿ.
ನೋಡಿ ವೀಕ್ಷಕರೇ, ಈಗ ಆಗ್ತಾಯಿದೆ ಇದು. ಇದು ಮುಕ್ಕಾಲು ಭಾಗ ಬೆಂದಿದೆ. ಈ ಟೈಮಲ್ಲಿ ನಾನು ನಾನು ರುಬ್ಬಿಟ್ಟಿದ್ನಲ್ಲ ಜಾರ್ನಲ್ಲಿ ಇದನ್ನು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಇದನ್ನು ಈ ಕಡೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದೊಂಚೂರು ಸಿಮ್ಮಲ್ಲಿ ಇಟ್ಕೊಂಡು ಇದು ಸ್ವಲ್ಪ ರೋಸ್ಟ್ ಆಗಲಿ. ಈ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಒಂದು ನಾವು ಒಂಚೂರು ಫ್ರೈ ಮಾಡ್ಕೊಳೋಣ. ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಮಾವಿನಕಾಯಿ ತುರಿದಿದ್ದನ್ನು ಸೇರಿಸ್ತಾ ಇದ್ದೀನಿ ನಾನು. ತುರಿದಿಟ್ಟಿರೋದು ಮಾವಿನಕಾಯಿನ ನೋಡಿ, ಇದು ಹೊಸ ಕೊತ್ತಂಬರಿನ ಜೊತೆಗೆ ಸೇರಿಸ್ತೀನಿ ನಾನು. ನೋಡಿ, ಇದೊಂದು ಸ್ವಲ್ಪ ಒಂದು ಎರಡು ನಿಮಿಷ ನಾವು ಇದನ್ನು ಬೇಯಿಸ್ಕೊಳೋಣ ಮಾವಿನಕಾಯಿನ ಎಣ್ಣೆ ಒಳಗೆ. ನೋಡಿ, ನನಗೊಂದು ಸ್ವಲ್ಪ ನೀ ಎಣ್ಣೆ ಕಡಿಮೆ ಅನಿಸುತ್ತೆ ಇದಕ್ಕೆ. ಈಗ ನಾನು ಇವಾಗ ಕಾದಿರೋ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಕಾದಿಟ್ಟು ಎಣ್ಣೆ ಇದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ನೋಡಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಒಂಚೂರು ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕ, ಇದಾಗಿದೆ. ಈಗ ಇದನ್ನು ಸ್ಟವ್ ಕೆಡ್ಸ್ಕೊಳೋಣ. ನಾನಿಲ್ಲಿ ಅನ್ನ ಆಗಿದೆ ನಂದು, ಅದನ್ನೊಂದು ಬಾಣಲೆಗೆ ಸೇರಿಸ್ಕೊತೀನಿ ನಾನು. ನೋಡಿ, ಒಂದು ಬೌಲ್. ನೋಡಿ ವೀಕ್ಷಕರೇ, ಈಗ ಆಗಿದೆ, ಅನ್ನ ತಣ್ಣಗಾಗಿದೆ ಸ್ವಲ್ಪ. ನಾನೀಗ ನಾನು ಒಗ್ಗರಣೆನ ಸೇರಿಸಿ ಕಲಿಸ್ತಾ ಇದ್ದೀನಿ. ನೋಡಿ, ಮಾವಿನಕಾಯಿ ಚಿತ್ರಾನ್ನ ನೀವು ಒಂದ್ಸರಿ ಮಾಡ್ಕೊಂಡು ನೋಡಿ, ಒಂಥರ ಡಿಫ್ರೆಂಟಾಗಿದೆ ಅಂತ ಇದು. ನಾನು ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲ ರುಬ್ಬ ಹಾಕಿದ್ದೀನಲ್ಲ, ಇದರ ರುಚಿನೇ ಒಂಥರ ಬೇರೆ ಥರ ಬರುತ್ತೆ. ನೀವು ಒಂದ್ಸರಿ ನೋಡಿ, ಟ್ರೈ ಮಾಡಿ ಮಾಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮಾವಿನಕಾಯಿ ಚಿತ್ರಾನ್ನ ಈ ಸೀಸನ್ ಸಾಮಾನ್ಯ ಎಲ್ಲರೂ ಮಾಡ್ತಾರೆ. ಈಗ ನಾನು ಒಂಥರ ಬೇರೆ ಥರ ಮಾಡಿದ್ದೀನಿ ನೋಡಿ. ನೋಡಿ ಯಾವ ಥರ ಬಂದಿದೆ ಮಾವಿನಕಾಯಿ ಚಿತ್ರಾನ್ನ. ಈಗ ಒಂಚೂರು ಟೇಸ್ಟ್ ನೋಡಿ, ಉಪ್ಪು ಬೇಕಾದ್ರೆ ನೀವು ಸೇರಿಸ್ಕೊಬೋದು. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ.
ಅಜ್ಜಿ, ಅಮ್ಮ ಕಾಲ್ ಮಾಡ್ತಿದ್ದಾರೆ.
ರಿಸೀವ್ ಮಾಡಿ ಮಾತಾಡು ಕ್ರಿಶ್.
ಹಲೋ ಅಮ್ಮ.
ನೋಡಿ, ಬೇಕು ಅಂದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.